ಓಂ ಮಗ್ರೆ ಭಾಗ್ಯಲಕ್ಷ್ಮಿ ಟಿಫಿನ್ ಮತ್ತು ಚಾಟ್. ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಪ್ರತಾಪುರದ ಮೂರ್ನೂರ ಐವತ್ತು ರೈತರ ಖಾತೆಯನ್ನು ಲಾಕ್ ಮಾಡುವ ಮೂಲಕ ರೈತರನ್ನು ತೊಂದರೆ ಕೊಡುತ್ತಿದ್ದಾರೆ. ಪ್ರತಾಪುರದ ಪಿಕೆಪಿಎಸ್ ಕಾರ್ಯದರ್ಶಿಯನ್ನು ಅಮಾನತು ಮಾಡಬೇಕೆಂದು ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಯಾನಂದ್ ಬೇಲೂರೆ, ಸುರೇಶ್ ಪವಾರ್, ಮದನ್ ಕುಲಕರ್ಣಿ, ಉಲ್ಕಾವತಿ ಬಿರಾದರ್, ಬಾಬುರಾವ್ ಕಾಂಬ್ಳೆ, ಶೇಷರಾವ್ ಬಾಬುರಾವ್, ಸುರೇಶ್ ಬೇಲೂರೆ ಹಾಗೂ ಊರಿನ ಎಲ್ಲ ಜನರು ಉಪಸ್ಥಿತರಿದ್ದರು.
ಚಾಲೋ ಬಿಡು ಬಿಡು.
ಎಲ್ಲ ಕ್ಲೀನ್ ತಗೋ, ಎಲ್ಲ ಕ್ಲೀನ್ ತಗೋ. ಸರಿ ಬಾ ಬಾ ಸನಿ ಬಾ. ಇಲ್ಲಿ ನಿಂದ್ರಿ ಎಲ್ಲರೂ, ಎಲ್ಲರೂ ಬರಪ್ಲಿ ಹಿಡಿಗ, ಎಲ್ಲರೂ ಬರಪ್ಲಿ ಹಿಡಿ ದೂರಿಂದ.
ಜರ ದೂರಿಂದ ಎಲ್ಲರೂ ಬರಲಿ.
ಹಾ,
ಹ್ಮ್.
ಈ ಈ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದೇನೆಂದರೆ, ಪ್ರತಾಪುರದ ರೈತರಿಗೆ ಭಾಳ ಕಷ್ಟದಲ್ಲಿದ್ದಾರೆ. ಸರ್ಕಾರ ಎಲ್ಲ ಬೆಳೆ ಹಾನಿಯಾಗಿದೆ ಅಂತ ಪರಿಹಾರ ಸಲುವಾಗಿ ರೈತರ ಖಾತೆಗೆ ಹಣ ಜಮಾ ಮಾಡಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿಯಾದ ಈಶ್ವರ್ ಖಂಡ್ರೆ ಅವರು, ನಮ್ಮ ಶಾಸಕರಾದ ಶರಣು ಸಲಗರ್ ಅವರು ಬಹಳಷ್ಟು ಕಷ್ಟಪಟ್ಟು ರೈತರಿಗೆ ಪರಿಹಾರ ಒದಗಿಸುವಲ್ಲಿ ಕಾರ್ಯ ಮಾಡಿದ್ದಾರೆ. ಆದರೆ ಬ್ಯಾಂಕಿನವರು ಹಾಗೂ ಪಿ ಕೆ ಪಿ ಎಸ್ನ ಸೊಸೈಟಿದವರು ಎಲ್ಲ ರೈತರಿಗೆ ಏನು ಮಾಡಿ ತೊಂದರೆ ಕೊಡುವ ಕೆಲಸವನ್ನು ಮಾಡ್ತಿದ್ದಾರೆ. ಎಲ್ಲ ರೈತರ ಬ್ಯಾಂಕ್ ಖಾತೆಗಳನ್ನು, ಡಿ ಸಿ ಬ್ಯಾಂಕ್ನಲ್ಲಿರೋ ಖಾತೆಗಳನ್ನು ಫ್ರೀಸ್ ಮಾಡಿ, ಅಕೌಂಟನ್ನು ಲಾಕ್ ಮಾಡಿ, ರೈತರಿಗೆ ಬರ ಪರಿಹಾರ ತಮ್ಮ ಕೈಯಲ್ಲಿ ತಗೊಳ್ಳೇ ಬಾರ್ದು ಆ ಥರ ಮಾಡಿದ್ದಾರೆ. ಅವರು ನಿಮ್ಮ ಲೋನ್ನಲ್ಲಿ ಅದು ಜಮಾ ಮಾಡ್ಕೊಂಬ ಸಲುವಾಗಿ ವಿಡ್ರಾಲ್ ಕೊಡಿ ಅಂತ ಈ ಥರ ರೈತರಿಗೆ ದಬ್ಬಾಳಿಕೆ ಹಾಕುವ ಕೆಲಸವನ್ನು ಮಾಡ್ತಿದ್ದಾರೆ. ಈಗ ಈ ರೈತರ ಮನವಿಯನ್ನು ಜಿಲ್ಲಾಧಿಕಾರಿಗಳು ಪರಿಗಿ ಪರಿಗಣಿಸಿ ಈ ಬ್ಯಾಂಕ್ಗಳಿಗೆ ಒಂದು ನಿರ್ದೇಶನ ಕೊಡಬೇಕು. ರೈತರಿಗೆ ಯಾವುದೇ ತೊಂದರೆ ಕೊಡಬಾರ್ದು ಹಾಗೆ ಈ ಬ್ಯಾಂಕ್ಗಳಿಗೆ ನಿರ್ದೇಶನ ಹಾಗೂ ಪಿ ಕೆ ಪಿ ಎಸ್ ಕಾರ್ಯದರ್ಶಿಗಳಿಗೆ ನಿರ್ದೇಶನ ಕೊಡಬೇಕೆಂದು ಜಿಲ್ಲಾಧಿಕಾರಿ ಈ ಮೂಲಕ ಮನವಿಯನ್ನು ಸಲ್ಲಿಸುತ್ತೇವೆ.
ಲಾಕ್ ಇಲ್ಲ म्हणून सांगा.
ಹ್ಮ್ ಹ್ಮ್
बोल ना,
तुमच्या अकाउंट लाख आहे का नाही?
ಹಾಂ ಹಾಂ.
बोला.
ಇವರು ಲಾಕ್ ಹಾಕಿ ಜಮಾನತ್ ಕೊಟ್ಟಿದ ಮೇಲೆ ಲಾಕ್ ಹಾಕಿ ಕೊಡ್ತಾರೆ ಅಂತ.
ಹೋಟೆಲ್ ನಾಗದೇವ್ ಫ್ಯಾಮಿಲಿ ಧಾಬಾ. ಇದರ ವಿಶೇಷತೆ ಗೌರಾನ್ ಮಟನ್ ಅನ್ಲಿಮಿಟೆಡ್ ಮಟನ್ ಥಾಲಿ ಕೇವಲ ಎರಡು ನೂರ ಐವತ್ತು ರೂಪಾಯಿಗೆ. ಬಿಸಿ ಜೋಳದ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ ಕೂಡ ಲಭ್ಯವಿರುತ್ತದೆ. N H sixty five, Khanapur cross, Basavakalyan, ಜಿಲ್ಲಾ ಬೀದರ್. ಮರೆಯದೆ ಒಂದು ಸಲ ಭೇಟಿ ನೀಡಿ.